Bagalkot ಪರಿಶಿಷ್ಟ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೆ ತಂದ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಬಾಗಲಕೋಟೆಯ ಜಿಲ್ಲಾಧ್ಯಕ್ಷ ಪ್ರೇಮ್ನಾಥ್ ಗರಸಂಗಿ ಕೃತಜ್ಞತೆಯನ್ನ ಸಲ್ಲಿಸಿದರು. ನವನಗರದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ನಡೆದ ಸಂತಸ ಕೂಟದಲ್ಲಿ ಮಾತನಾಡಿದ ಅವರು, ಈ ಯಶಸ್ಸಿನ ಹಿಂದೆ ದಲಿತ ಸಚಿವರು ಪರಿಶ್ರಮವಿದೆ ಎಂದು ಶ್ಲಾಘಿಸಿದರು. ಎಸ್ಎಂ ಕೃಷ್ಣ ಸರ್ಕಾರದ ಎರಡ್ ಸಾವಿರದ ನಾಲ್ಕರಲ್ಲಿ ಅವಧಿಯಲ್ಲಿ ಒಳ ಮೀಸಲಾತಿ ಆಯೋಗ ರಚಿಸಿದ್ದು, ಈಗ ಅದನ್ನು ಯಶಸ್ವಿಯಾಗಿ ಜಾರಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇದರಿಂದಾಗಿ ಅಸ್ಪೃಶ್ಯರಿಗೆ ನ್ಯಾಯ ಸಿಕ್ಕಿದೆ ಎಂದರು. ಕಾಂಗ್ರೆಸ್ ಪಕ್ಷದ ಬಸವರಾಜ ಬದಾಮಿ ಮಾತನಾಡಿ, ಒಳ ಮೀಸಲಾತಿ ಸುಲಭವಾಗಿ ಬಂದಿಲ್ಲ. ಇದರ ಹಿಂದೆ ಸಾಕಷ್ಟು ಸಾವು ನೋವುಗಳಿವೆ. ಅವೆಲ್ಲವನ್ನ ಲೆಕ್ಕಿಸದೆ ಹೋರಾಟಕ್ಕೆ ಜಯ ಸಿಕ್ಕಿದೆ. ಸಿದ್ದರಾಮಯ್ಯ ಸರ್ಕಾರ ಮೂಲ ಅಸ್ಪೃಶ್ಯರು ಮತ್ತು ಸ್ಪರ್ಶ ಸಮುದಾಯಕ್ಕೆ ಒಳ ಮೀಸಲಾತಿ ಗ್ಯಾರಂಟಿ ನೀಡಿದೆ ಎಂದರು. ಒಳ ಮೀಸಲಾತಿ ಅಂಗೀಕರಿಸಿದ ಸರ್ಕಾರದ ನಡೆ ಸ್ವಾಗತಿಸಿದ ನಗರಸಭೆ ಸಭಾಪತಿ ಯಲ್ಲಪ್ಪ ನಾರಾಯಣಿ ಮಾತನಾಡಿ, ಒಳ ಮೀಸಲಾತಿಗಾಗಿ ಪರಿಶಿಷ್ಟ ಜಾತಿಗಳು ಕಳೆದ ಮೂರು ದಶಕಗಳಿಂದ ಇಟ್ಟಿದ್ದ ಬೇಡಿಕೆ ಈಡೇರಿದಂತಾಗಿದೆ. ದಲಿತ ಸಮುದಾಯದ ಒಳ ಮೀಸಲಾತಿ ಸಂಬಂಧ ಅಂತಿಮ ತೀರ್ಮಾನ ಬಂದಿದ್ದಕ್ಕೆ ನಮ್ಮ ಸಮುದಾಯ ಸಂತಸಗೊಂಡಿದೆ ಎಂದರು. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡಿದ್ದು ಎಲ್ಲರಿಗೂ ತೃಪ್ತಿ ನೀಡುವ ನಿರ್ಧಾರ ಎಂದರು. ವಿಜಯೋತ್ಸವ ವೇಳೆ ಸಚಿವರಾದ H C Mahadevappa, doctor G Parameshwar, Priyank Kharge ಪರವಾಗಿ ಜೈಕಾರ ಕೂಗಲಾಯಿತು ಹಾಗೂ ಜ್ಞಾನ ಪ್ರಕಾಶ್ ಗುರುಜಿ ಪರವಾಗಿ ಜೈಕಾರ ಹಾಕಲಾಯಿತು. ಈ ವೇಳೆ ಬಸವರಾಜ್ ಮ್ಯಾಗೇರಿ, ಮಹೇಶ್ ಬಿಳಿಗಿ, ಹುಲಿಗೆಪ್ಪ ಹೊದ್ಲೂರ್, ಮನೋಹರ್ ಗರಸಂಗಿ, ವಿಜಯಕಾಂತ್ ನೀಲ್ಯ ನಾಯಕ್, ಸಂಗಪ್ಪ ಚಲುವಾದಿ, ಸುನೀಲ್ ಕೊಡಬಾಗಿ, ಹುಲಗಪ್ಪ ಅಂಟರ್ದಾನಿ, ಸಿದ್ದಪ್ಪ ಬೇವೂರ್, ಶ್ರವಣ್ ಕಾತೆದಾರ್, ಜಗದೀಶ್ ಕಾಳಿ, ಮಲ್ಲು ಚಲ್ವಾದಿ ಸೇರಿದಂತೆ ಅನೇಕ ಹೋರಾಟಗಾರರು ನಗರಸಭೆ ಮುಂದೆ ಪಟಾಕಿ ಸಿಡಿಸಿ ಮತ್ತು ಸಿಹಿ ಹಂಚಿ ಸಂಭ್ರಮಿಸಿದರು. Praveen Hatpad, K M M Kannada news, Bagalkot.